ಮುಂದೆ ಮತ್ತೆ ದರ್ಶನ್ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆಯಾ? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ದರ್ಶನ್ ಅವರ ಟೀಮ್ ಅನ್ನ ಪೊಲೀಸರು ಒಂದು ಬಾರಿ ಫಸ್ಟ್ ಅವರು ಏನು ಬಂಧಿಸಿದ್ರು, ಆ ಸಂದರ್ಭದಲ್ಲಿ ಪೊಲೀಸ್ ಕಸ್ಟಡಿ ಕೇಳಿದ್ರು. ಬಟ್ ಎರಡನೇ ಬಾರಿ ಒಂದು 6 ದಿನದ ಅವಧಿ ಇತ್ತು. ಬಟ್ 6 ದಿನದ ಅವಧಿ ಮುಗಿಯೋದಕ್ಕಿಂತ ಮುಂಚೆನೆ ಮತ್ತೆ ಪೊಲೀಸರಿಗೆ ಈ ಎಲ್ಲಾ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಮತ್ತೆ 6 ದಿನ ಕಸ್ಟಡಿಯನ್ನ ತೆಗೆದುಕೊಂಡಿದ್ರು ದರ್ಶನ್ ಮತ್ತೆ ಅವರ ತಂಡ, ಒಟ್ಟು 17 ಜನರ ತಂಡವನ್ನ. ಈಗ ಮತ್ತೆ ಕಸ್ಟಡಿ ಅವಧಿ ಮುಗಿಯುವ ಸಮಯ ಬಂದಿದೆ. ಹಾಗಾಗಿ ಈಗ ಪೊಲೀಸರು ಮತ್ತೆ ಅವರೆಲ್ಲರನ್ನೂ ಸಹ ಹಾಜರುಪಡಿಸಬೇಕಾಗತ್ತೆ. ಆದ್ರೆ ಈಗಿರ್ತಕ್ಕಂತ ತನಿಖೆಯ ವೇಗವನ್ನು ನೋಡಿದ್ರೆ ಇನ್ನೂ ಹೊಸ ಹೊಸ ಸುಳಿವುಗಳು ಸಿಗ್ತಾ ಇರೋದು ಮತ್ತು ಹೊಸ ಹೊಸ ಸಾಕ್ಷಿಗಳು ಸಿಗ್ತಾ ಇರೋದು ನೋಡಿದ್ರೆ ಅವ್ರನ್ನ ಹಾಜರುಪಡಿಸಿ ಬಹುಶಃ ಮತ್ತೆ ಈ ಸರ್ಕಾರದ ಪರವಾಗಿ ಪೊಲೀಸರು ಅವರನ್ನ ಮತ್ತೆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಯೇ ಹೆಚ್ಚಾಗಿದೆ. ಯಾಕಂದ್ರೆ ಇಲ್ಲಿ ಪ್ರತಿದಿನ ಒಂದು ಹೊಸ ಬೆಳವಣಿಗೆ ನಡೀತಾ ಇದೆ, ಪ್ರತಿದಿನ ಹೊಸ ಸಾಕ್ಷ್ಯ ಸಿಗ್ತಾ ಇದೆ ಮತ್ತು ಪ್ರತಿದಿನ ಹೊಸ ಆರೋಪಿಗಳು ಮಾಡಿರ್ತಕ್ಕಂಥ ಕೃತ್ಯಗಳು ಬೆಳಕಿಗೆ ಬರ್ತಾ ಇದ್ದಾವೆ. ವಿದ್ಯುತ್ ಶಾಕ್ ಮಾಡಿದ್ರು, ಆ ಮೆಗ್ಗರ್ ಯಂತ್ರವನ್ನ ಯಾರು ತಂದು ಕೊಟ್ಟಿದ್ರು ಅಂತ ನೋಡಿದ್ರು, ಆ ಮೆಗ್ಗರ್ ಯಂತ್ರವನ್ನ ಆತ ಪದೇ ಪದೇ ತಗೊಂಡು ಹೋಗ್ತಿದ್ದ ಶೆಡ್ಗೆ ಅಂತಕ್ಕಂಥ ಮಾಹಿತಿ ಹೊರಗೆ ಬಂದಿದೆ. ಆಮೇಲೆ ಈಗ ಆ ಕಸ್ಟಡಿಗೆ ತೆಗೆದುಕೊಂಡ ನಂತರ ಈಗ ಆರೋಪಿಗಳನ್ನ ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಮಹಜರ್ ಮಾಡಿದ್ದಾರೆ, ಮತ್ತೆ ಮೈಸೂರಿಗೆ ಹೋಗಿ ಅಲ್ಲಿಯೂ ಸಹ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಅಲ್ಲಿಯೂ ಮಹಜರ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಹೊಸ ಸಾಕ್ಷ್ಯಗಳು ಲಭ್ಯವಾಗಿರುತ್ತೆ ಪೊಲೀಸರಿಗೆ. ಈಗ ಏನು ಈ ಕಸ್ಟಡಿ ಮುಗಿತಿದ್ದಂಗೆನೆ ಅವರು ಪೊಲೀಸ್ ಅವರು ತೆಗೆದುಕೊಂಡೋಗಿ ಅವರು ಹಾಜರುಪಡಿಸ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳುವ ಸಾಧ್ಯತೆ ಹೆಚ್ಚಾಗಿದೆ. ತನಿಖೆಗೆ ಇನ್ನಷ್ಟು ದಿನ ಅವಕಾಶ ಬೇಕು ಅಂತ ಹೇಳಿ ಕೇಳುವ ಸಾಧ್ಯತೆ ಇದೆ. ತನಿಖೆ ಎಲ್ಲ ಒಂದು ಹಂತಕ್ಕೆ ಮುಗಿದಿದೆ ಅಂತಂದ್ರೆ ಇನ್ನೇನು ಚಾರ್ಜ್ ಶೀಟ್ ಮಾತ್ರ ಸಬ್ಮಿಟ್ ಮಾಡೋದಿರೋದು ಅಂತ ಅಂದ್ರೆ ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡೋ ಅಗತ್ಯ ಇರ್ಲಿಲ್ಲ. ಆದ್ರೆ ಈಗ ಪ್ರತಿದಿನ ಪೊಲೀಸರು ಅವರಿಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ನಿರಂತರ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಪವಿತ್ರ ಗೌಡ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹ ಕೇಳ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಈಗ ಮತ್ತೆ ಪೊಲೀಸ್ ಕಸ್ಟಡಿ ಕೇಳುವ ಸಾಧ್ಯತೆ ಹೆಚ್ಚು. ಆದ್ರೆ ಈಗ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ. ಆದ್ರೆ ದರ್ಶನ್ ಅವರ ಪರವಾಗಿ ನಾಳೆ ಯಾರು ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ ಅಂತ ನೋಡ್ಬೇಕಾಗಿದೆ. ಈಗ ವಿಜಯಲಕ್ಷ್ಮಿ ಅವರು ಸಹ ಈ ಕೇಸ್ನಲ್ಲಿ ಎಂಟರ್ ಆಗಿದ್ದಾರೆ ಅಂತಂದ್ರೆ ದರ್ಶನ್ ಅವರ ಪರವಾಗಿ ನ್ಯಾಯಾಂಗದ ಮೂಲಕ ಯಾವ ಪರಿಹಾರವನ್ನು ಪಡೆಯಬಹುದು, ಏನನ್ನು ಕೇಳ್ಬೋದು ಅನ್ನೋ ರೀತಿಯಲ್ಲಿ ಅವರು ಸಹ ಚಿಂತನೆ ಮಾಡ್ತಾ ಇರೋ ಸುದ್ದಿಗಳು ಬರ್ತಾ ಇದೆ. ಹಾಗಾಗಿ ದರ್ಶನ್ ಪರವಾಗಿ ಒಬ್ಬ ಖ್ಯಾತ ವಕೀಲರೊಬ್ರು ಹಾಜರಾಗ್ಬೋದಾ ಅಂತಕ್ಕಂಥ ನಿರೀಕ್ಷೆ ಇದೆ. ಆ ಸಂದರ್ಭದಲ್ಲಿ ವಾದ ವಿವಾದಗಳು ಹೇಗಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಆದ್ರೆ ಪೊಲೀಸರು ಮಾತ್ರ ಅವರನ್ನ ಇನ್ನಷ್ಟು ದಿನಗಳ ಕಾಲ ಕಸ್ಟಡಿ ಕೇಳುವ ಸಾಧ್ಯತೆ ಹೆಚ್ಚಾಗಿದೆ ನಯನ.
ಓಕೆ, ಎರಡನೇ ಬಾರಿ ಕಸ್ಟಡಿಗೆ ತೆಗೆದುಕೊಂಡಂತ ಸಂದರ್ಭದಲ್ಲಿ ನಟ ದರ್ಶನ್ ಅವರು ನಾನು ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ 30 ಲಕ್ಷ ರೂಪಾಯಿ ಕೊಟ್ಟಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಪೊಲೀಸರು ಕೂಡ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿ ಆಗಿರುವಂತ ರೇಣುಕಾಸ್ವಾಮಿ ಅವರ ಫೋನ್ ಅನ್ನು ಕೂಡ ಹುಡುಕಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಕರಣ ಮುಂದೆ ಯಾವ ದಿಕ್ಕಿನಲ್ಲಿ ಸಾಗಬಹುದು, ಪೊಲೀಸ್ ಕಸ್ಟಡಿಗೆ ಪಡೆಯೋದು ಎಷ್ಟು ಮುಖ್ಯವಾಗುತ್ತೆ?
ನಯನ, ಇಲ್ಲಿ ಪ್ರಕರಣದಲ್ಲಿ ಒಂದು ಕಿಡ್ನಾಪ್ ಆಗಿದೆ. ಕಿಡ್ನಾಪ್ ಆದ ನಂತರ ಅವರ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಆಗಿದೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆಯಾಗಿ ಆ ವ್ಯಕ್ತಿ ಸಾವು ಕಂಡಿದ್ದಾನೆ. ನಂತರ ಸಾಕ್ಷಿಗಳನ್ನ ಮುಚ್ಚಾಕ್ಲಿಕ್ಕೆ, ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಒಂದು ಡೀಲ್ ಕೊಡ್ತಕ್ಕಂತ ಒಂದು ಕೃತ್ಯವೂ ಸಹ ಆಗಿದೆ. ಹಾಗಾಗಿ ಇಲ್ಲಿ ನಿರಂತರವಾಗಿ ಅಪರಾಧ ಕೃತ್ಯಗಳು ಜಾಸ್ತಿ ಆಗ್ತಾನೆ ಇದಾವೆ. ಈ ನಿಟ್ಟಿನಲ್ಲಿ ಪೊಲೀಸರು ಈ ಎಲ್ಲಾ ವಿಷಯವನ್ನ ಅವರು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಆ ಎಲ್ಲಾ ವಿಷಯಗಳಲ್ಲೂ ಸಹ ಅವರು ಪ್ರತಿಯೊಂದು ಅಂಶವನ್ನು ಸಹ ಕೂಲಂಕಷವಾಗಿ ನೋಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಏನು ಕ್ಯಾಶ್ ಸಿಕ್ಕಿದೆ ಮತ್ತೆ ನಿರಂತರವಾಗಿ ಅಪರಾಧ ಕೃತ್ಯಗಳು ಒಂದು 3-4 ದಿನಗಳ ಕಾಲ ಒಂದು ಸುಳ್ಳನ್ನ ಮುಚ್ಚಲಿಕ್ಕೆ ಹೋಗಿ ಹತ್ತಾರು ಸುಳ್ಳುಗಳನ್ನ ಹೇಳಿ ಕೊನೆಗೆ ಎಲ್ಲಾ ಸುಳ್ಳುಗಳು ಎದುರಿಗೆ ಬಂದು ಆ ದೊಡ್ಡ ಪ್ರಮಾಣದಲ್ಲಿ ಆಗಿರೋದೇನಿದೆ, ಇದು ಸ್ವಲ್ಪ ಗಂಭೀರವಾಗಿದೆ ಪ್ರಕರಣ. ಮತ್ತೆ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಇದರಲ್ಲಿ ಯಾರು ಇಂಟರ್ಫಿಯರೆನ್ಸ್ ಇರೋದಿಲ್ಲ, ಪೊಲೀಸರು ಅವ್ರ ತನಿಖೆಯನ್ನ ಮಾಡಬೇಕು, ಸ್ವತಂತ್ರವಾಗಿ ಫ್ರೀ ಹ್ಯಾಂಡಲ್ ತನಿಖೆ ಮಾಡಬೇಕು, ಯಾರ ಪ್ರಭಾವವೂ ಸಹ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳ ನಿರ್ದೇಶನ ಇದೆ, ಗೃಹ ಸಚಿವರ ನಿರ್ದೇಶನ ಇದೆ. ಯಾವ ಕಾರಣಕ್ಕೂ ಸಹ ಈ ಪ್ರಕರಣದಲ್ಲಿ ಸರ್ಕಾರ ಮುಜುಗರವನ್ನ ಅನುಭವಿಸುವಂತಹ ಪ್ರಸಂಗ ಸೃಷ್ಟಿಯಾಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಎಲ್ಲಾ ಆಯಾಮಗಳಲ್ಲೂ ತನಿಖೆ ಆಗ್ಬೇಕು ಅನ್ನೋದು ಸೂಚನೆ ಆಗಿರೋದ್ರಿಂದ ಮತ್ತೆ ಯಾವ ಅಂಶಗಳನ್ನು ಸಹ ಕೈ ಬಿಡದಂತೆ, ತಪ್ಪಿ ಹೋಗದಂತೆ ನೋಡ್ಕೋಬೇಕು ಅನ್ನೋ ಸೂಚನೆ ಇರೋದ್ರಿಂದ ಇದು ಮುಂದೆ ಯಾವ ರೀತಿ ಬೆಳವಣಿಗೆ ಕಾಣುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.